ಅಧ್ಯಕ್ಷರು, ಮಾಜಿ ಪ್ರಧಾನಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ಚೇತನಮೂರ್ತಿಗಳಾಗಿರ್ತಕ್ಕಂತಹ ಸನ್ಮಾನ್ಯರಾಗಿರ್ತಕ್ಕಂತಹ ಶ್ರೀ ಎಚ್.ಡಿ. ದೇವೇಗೌಡರ 93ನೇ ವರ್ಷದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. 92 ಸಂವತ್ಸರಗಳನ್ನು ಪೂರೈಸಿ 93ನೇ ಸಂವತ್ಸರಕ್ಕೆ ಆಗಿರ್ತಕ್ಕಂತಹ ಮಹನೀಯರಿಗೆ ನಮ್ಮೆಲ್ಲ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ, ಅವರಿಂದ ಕೂಡ ನಾವು ಆಶೀರ್ವಾದ ಪಡೆಯೋಣ. ಮುಂದಿನ ದಿನಗಳಲ್ಲಿ ಅವರ ಅನುಭವ ಮತ್ತು ದೇಶದಾದ್ಯಂತ ಇರ್ತಕ್ಕಂತಹ ಅವರ ಹೆಗ್ಗಳಿಕೆಯಿಂದ ದೇಶಕ್ಕೆ, ರಾಜ್ಯಕ್ಕೆ ಮತ್ತು ದೇಶದ ಎಲ್ಲ ಜನರಿಗೂ ಕೂಡ ಮಾರ್ಗದರ್ಶನ ಆಗಲಿ, ಅವರು ನೂರು ಕಾಲ ಬಾಳಲಿ ಅಂತಕ್ಕಂಥ ಒಂದು ಶುಭಾಶಯವನ್ನ ನಾವು ಅವರಿಗೆ ತಿಳಿಸುತ್ತಾ, ಅವರು ಇವತ್ತು ಏನು ನಾವು ಪಕ್ಷದ ಕಚೇರಿಗೆ ಬಂದಿದ್ದಾರೆ, ಈ ದಿವಸ ಅವರ 93ನೇ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಸನ್ಮಾನ್ಯರು ಈ ಪಕ್ಷದ ಕಚೇರಿ ಆಗಿರ್ತಕ್ಕಂತಹ ಈ ಸಮಾರಂಭದಲ್ಲಿ ಈ ಕೇಕನ್ನ ಕತ್ತರಿಸುವ ಮೂಲಕ ಆಚರಣೆ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ಸೇರಿ ಅವರೊಂದಿಗೆ ಒಂದುಗೂಡಿ ಈ ಸಂಭ್ರಮವನ್ನು ಆಚರಿಸೋಣ ಅಂತ ಕೋರಿಕೆ ಮಾಡ್ತೇನೆ.
ಒಂದ್ ಸೈಡಲ್ಲಿ ನಿಂತ್ಕೊಳ್ಳಪ್ಪ, ಹೋಗ್ ಸೈಡ್ಗೆ.
Happy birthday to you. Happy Birthday to you, happy birthday to you. ಈ ದೇಶ ಕಂಡಂತ ಅತ್ಯುನ್ನತವಾದ ಚೇತನ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮ್ಮ ಕನ್ನಡ ನಾಡಿನ ಹೆಮ್ಮೆನ ಇಡೀ ಪ್ರಪಂಚದಾದ್ಯಂತ ವಿಸ್ತರಿಸಿದಂತ ಮಹಾನ್ ಚೇತನ ಅವರ ಇವತ್ತ 93ನೇ ವರ್ಷದ ಹುಟ್ಟುಹಬ್ಬನ ಪಕ್ಷದ ವತಿಯಿಂದ ಮತ್ತು ಅಭಿಮಾನಿಗಳ ವತಿಯಿಂದ ಇವತ್ತು ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ನಾವೆಲ್ಲರೂ ಬಂದಿದ್ದೀವಿ. ಅವರಿಗೆ ದೇವರು ನೂರಾರು ವರ್ಷ ಆಯುಸ್ಸು ಕೊಟ್ಟು ಹಾಗೆ ನಮ್ಮೆಲ್ಲರನ್ನು ಸದಾ ಶಕ್ತಿಯುತವಾಗಿ ಬೆಳೆಸುವಂತ ಚಿಂತನೆ ಇಟ್ಕೊಂಡಿರುವಂತ ದೇವೇಗೌಡರಿಗೆ ದೇವರು 100 ವರ್ಷ ಆಯುಸ್ ಕೊಟ್ಟು ಮತ್ತೆ ಹುಮ್ಮಸ್ಸು ಕೊಟ್ಟು ಅವ್ರ ಜೊತೆಲಿ ನಮ್ಗಿರೋಕೆ ಅವಕಾಶ ಮಾಡಿಕೊಟ್ಟಂತ ದೇವರಿಗೆ ಈ ಸಂದರ್ಭದಲ್ಲಿ ನಾವು ವಂದಿಸ್ತಾ ದೇವೇಗೌಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಆದವರು ಜಾಗ ಮಾಡಿಕೊಡ್ಬೇಕು, ದಯವಿಟ್ಟು ಪ್ಲೀಸ್.
ರೇ ಯಾರ ರೇ ರೇ
ಏ ಯಾರ ಅರ್ಜೆಂಟ್ ಬರೋ. ಏ ಕೇಕ್ ತೆಗಿತಾರಣ್ಣ, ಕೇಕ್ ತೆಗಿತಾರ.
ಆಮೇಲೆ ತೆಗೀರಿ, ಯಾರು ಬೇಡ ಅಂತಾರೆ?
ಅರ್ಜೆಂಟ್ ಇದೆ ಅಣ್ಣ ಅಲ್ಲಿ.
ಏನು ಅಷ್ಟು ಅರ್ಜೆಂಟ್ ತೆಗಿಯೋಕೆ?
ನೋಡು, ನೀನು ಕಟ್ ಮಾಡ್ತೀನಿ. ಅವೆಲ್ಲ ಬೇಕಾಗ್ತದೆ. ನೀವು ಹಂಗೆ ಹಾಕೊಂಡು ಹೋಗ್ರಿ. ಅವ್ರನ್ನೇ ಮುಂದೆ ಕಳಿಸ್ಬಿಡ್ರಿ.
ಗಾಡಿನ ಹೋಗಿ ಆಯ್ತಪ್ಪ. ಹಾ, ಹೋಗಿ ಬಂದ್ರು.
ನಮ್ದು ಹಂಗೆ ಒಂಚೂರು ಮುಂದಕ್ಕೆ, ನಮ್ದು ಹಂಗೆ ಮುಂದಕ್ಕೆ ಹೋಗೋಣ.
ಆಡಿಯೋ ಚೆಕ್ ಮಾಡ್ಕೊಳ್ಳಿ, ಯಾವ್ದೋ ಕೇಬಲ್ ತರಿಸಿದ್ರ ಅವರು. ಹಾ, ನೋಡಿ ನೋಡಿ. ಏ ಕೇಬಲ್ ಏ
ಅಂತ ಬೆಂಗಳೂರು ಡೈರಿ ಈಗ ಅಭ್ಯರ್ಥಿ ಆಗ್ತಾ ಇದ್ದಾರೆ.
ಬನ್ನಿ ಬನ್ನಿ ಬನ್ನಿ
ಮುಗೀತು.
ತಲ್ಬೇಡ್ರಿ ತಲ್ಬೇಡ್ರಿ.
ಬನ್ನಿ ಮೇಲು ಹಾರ ಹಾಕ್ಬಿಡ್ತೀವಿ.
ಆದವ್ರು ಆದವ್ರು ಒಂದ್ ನಿಮಿಷ ಅಪ್ಪಾಜಿ, ಒಂದೇ ಒಂದು ಹಾರ.
ಹಾರ ತಗೊಳ್ಳಿ.
ಅಣ್ಣ ಸ್ವಲ್ಪ ಅಪ್ಪಾಜಿ ಅವರ ಆಶೀರ್ವಾದ ಯಾವತ್ತೂ ಅವರು.
ಅಪ್ಪಾಜಿ, ಹುಟ್ಟುಹಬ್ಬ ಶುಭಾಶಯಗಳು.
ಆಯ್ತು.
ಒಂದು ಆಶೀರ್ವಾದ ಮಾಡಿ ಅಪ್ಪಾಜಿ.
ಆಧಾರ್ ಆ ಕಡೆ ಬಂದ್ಬಿಡಿ.
ಬನ್ನಿ ಬನ್ನಿ, ಈ ಕಡೆ ಸ್ವಲ್ಪ ಈ ಕಡೆ ಬನ್ನಿ ಅಂದೆ.
ಅಲ್ಲಿ ಆಗಿದವರೆಲ್ಲ ದಯಮಾಡಿ ಬೇರೆ ಒಂದು ಸ್ಥಳಾಂತರ ಮಾಡಿ. ಆಗಿದವರೆಲ್ಲ ಬಂದ್ಬಿಡಿ,
ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ ಆದವರು.
ದಯಮಾಡಿ ಆಗಿದವರೆಲ್ಲ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ಬನ್ನಿ ಬನ್ನಿ ಈ ಕಡೆ.
ಹೋಗಿ ಹಂಗ ಹೋಗಿ.
ಆಯ್ತು ಆಯ್ತು ಆಯ್ತಪ್ಪ, ಆಯ್ತು
ದೇವಸ್ಥಾನದಿಂದ ಪೂಜೆ ಮಾಡಿಸ್ಕೊಂಡಿದ್ದೀನಿ.
ಆಯ್ತು.
ತಪ್ಪು.
ಇದ್ದಲ್ಲಿ ಹಾಕ್ಬಿಡ್ರಿ ಅದು ಡಬ್ಬಿ ಡಬ್ಬಿ.
ಬನ್ನಿ ಈ ಕಡೆ.
ಬನ್ನಿ ಬನ್ನಿ ಬನ್ನಿ.
ತಗೊಂಡ್ರಾ?
ಒಂದು ನಿಮಿಷ,
ಬಂದ್ಬಿಡಿ ಆಗದವರು.
ಸ್ವಲ್ಪ ಹಿಂದೆ ಇರಪ್ಪ. ಏಯ್,
ಹಂಗೆ ತಗೊಳ್ಳಿ ನೀವು.
ಸ್ವಲ್ಪ ಹಿಂದೆ ಇರ್ರಿ,
ಬನ್ನಿ ಬನ್ನಿ ಈ ಕಡೆ. ಆಯ್ತು ಬನ್ನಿ. ಮೈಕ್.
ಅಲ್ಲಿ ಇವಾಗ ಮುಗೀತು, ಪೂರ್ಣಾವತಿ ಆಯ್ತು, ಬರ್ತಾ ಇದ್ದಾರೆ ಮೇಡಮ್.
ಸ್ವಲ್ಪ ದಯಮಾಡಿ.
ತಗೋಪ್ಪ, ಹಂಗೆ ರಿವರ್ಸ್ ಆಗಿ ತಗೊಳಪ್ಪ, ರಿವರ್ಸ್ ಆಗಿ ತಗೋ
ನೋಡಿ, ಕೇಳಿಸ್ತಾ ಇದೆ.
ಇಲ್ಲಿ ಮಾತಾಡಿ
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಹಂಗೆ ಕುತ್ಕೋಬೇಡಿ.
ಮಾತಾಡಿ, ನಿಂತ್ಬೇಡಿ ನಿಂತ್ಬೇಡಿ, ಅಲ್ಲಿ ಮಾತಾಡಿ ಮಾತಾಡಿ, ಮೈಕ್ ಹಾಕಿದೆ, ಮಾತಾಡಿ ಮಾತಾಡಿ, ಮೈಕ್ ಹಾಕಿದೆ.
ನಾನು 1986ರಿಂದ ಮೇ 18ನೇ ತಾರೀಕು ಪ್ರತಿ ವರ್ಷ ನಾನು ತಿರುಪತಿಗೆ ಹೋಗ್ತಾ ಇದ್ದೆ. ಹೀಗೆ ಸುಮಾರು 6 ವರ್ಷ ಹಿಂದೆ ಇರ್ಬೋದು. ನಾನು ಕುಮಾರಸ್ವಾಮಿಯವರು ಒಂದು ಸಾರಿ ಜೊತೆಲೇ ತಿರುಪತಿಗೆ ಹೋಗಿದ್ವಿ. ಅದಾದಮೇಲೆ ನನಗೆ ಮಂಡಿ ನೋವು ಬಂದ ಮೇಲೆ ನಾನು ಹೋಗಿದ್ದೆ. ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಶ್ರೀಮಾನ್ ಕುಪೇಂದ್ರ ರೆಡ್ಡಿಯವರು ಅಲ್ಲಿ 12 ಕೊಠಡಿಗಳ ಒಂದು ಗೆಸ್ಟ್ ಹೌಸನ್ನು ಕಟ್ಟಿಸಿದ್ದಾರೆ. ಅದನ್ನು ನೀವೇ ಬಂದು ಇನಾಗ್ರೇಟ್ ಮಾಡಬೇಕು ಅಂತ ಹೇಳಿ ತುಂಬ ಹಠ ಮಾಡಿ ನಿನ್ನೆ ಅವರೇ ಏರೋಪ್ಲೇನ್ ಮಾಡಿ ನಾನು ನಮ್ಮ ಮನೆ ನಮ್ಮ ಮಕ್ಕಳು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದರು. ನಾನು ನಮ್ಮ ಪಕ್ಷದ ಸಿಟಿ ಅಧ್ಯಕ್ಷರೂ ಇಲ್ಲ, ಅವರು ವಿದೇಶಕ್ಕೆ ಹೋಗಿದ್ದಾರೆ. ನಮ್ಮ ಪಕ್ಷದ ಯುವ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯವರು ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿಯವರು ಅವ್ರಿಗೇನು ಮಂತ್ರಿ ಆದಮೇಲೆ ಅವರಿಗೆ ಒಂದು ಮನೆ ಕೊಟ್ಟಿದ್ದಾರೆ, ಆ ಮನೆಗೆ ಗೃಹ ಪ್ರವೇಶ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಕಳೆದ 50 ವರ್ಷದಿಂದ ನನ್ನ ಜೊತೆ ಏನು ಒಡನಾಡಿ ಕೆಲಸ ಮಾಡಿದಂಥ ತಿಪ್ಪೇಸ್ವಾಮಿಯವರಿಗೆ ನಾನು ದೂರವಾಣಿ ಮುಖೇನ ನಾಳೆ ನಾನು ಆಫೀಸ್ಗೆ ಬಂದು ಆಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳಿ. ಈ ಹಿನ್ನೆಲೆಯಲ್ಲಿ ಸಿಟಿ ಅಧ್ಯಕ್ಷರು ಇಲ್ಲ, ನಮ್ಮ ಯುವಜನತ ಮುಖಂಡರು ನಿಖಿಲ್ ಕುಮಾರಸ್ವಾಮಿಯವರು ಇಲ್ಲ, ನಮ್ಮ ಫ್ಲೋರ್ ಲೀಡರು ಚಿಕ್ಕನಾಯಕನಹಳ್ಳಿ ಬಾಬುನೂ ಇಲ್ಲ. ಆಮೇಲೆ ಒಬ್ಬರೇ ಶಾಸಕರು ಬೆಂಗಳೂರು ಸಿಟಿನಲ್ಲಿ ನನ್ನ ಹಳೆ ಸ್ನೇಹಿತರು ಬಂದಿದ್ದಾರೆ. ಬಾಕಿ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಪಕ್ಷದ ಇಲ್ಲಿ ಅಂದಾನಿಯವರು, ಏನ ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋಗಲ್ಲ. ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿಯವರು ರಾಷ್ಟ್ರದ ಅಧ್ಯಕ್ಷಣಿ ರಾಷ್ಟ್ರಪತಿಯವರು, ಮಾಜಿ ರಾಷ್ಟ್ರಪತಿ ಈ ರಾಷ್ಟ್ರದ ಹೋಮ್ ಮಿನಿಸ್ಟ್ರು, ಹೀಗೆ ಅನೇಕ ಗಣ್ಯರು ಟ್ವೀಟ್ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ನಾನು 93ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇನೆ. ಇವತ್ತು 92 ಮುಗಿದು 90 ಪ್ರಾರಂಭಿಸಿ. ಈಗ ನೀವು ಮುಂದೆ ಕೂತಿದ್ದೇನೆ, ಈ ಕೇಕ್ ಕಟ್ ಮಾಡಿ ನಿಮಗೆ ಕೇಕ್ನ ಕೊಡಲಿಕ್ಕೆ ಆ ಕಡೆ ಎತ್ಕೊಂಡು ಹೋಗಿದ್ದಾರೆ, ಗೊತ್ತಿಲ್ಲ, ಅದೇನು ಉಳಿಯುತ್ತೋ ಹೋಗುತ್ತೋ. ಆಯಿತು, ನಾನು ನಿಮ್ಮನ್ನೆಲ್ಲ ಈ ಆಫೀಸಲ್ಲೇ ಈ ವಾರದಲ್ಲೇ ಒಂದು ಸಣ್ಣ ಔತಣ ಕೂಟನ ಏರ್ಪಾಡು ಮಾಡಿ ದೃಷ್ಟಿ ಮಾಧ್ಯಮ, ಅಚ್ಚು ಮಾಧ್ಯಮ ಎಲ್ಲರನ್ನೂ ಕರಿತೇನೆ. ನಿಮ್ಮ ಜೊತೆ ನಾನು ಊಟ ಮಾಡ್ತೇನೆ. ಮುಂದೇನು ಅಂತ ನೀವು ಕೇಳಿದರೆ ನನ್ನ ಸ್ವಭಾವ ಕೂತ್ಕೊಳ್ಳಲ್ಲ. ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಕೆಲಸ ಮಾಡ್ತೀನಿ, ಅದಕ್ಕಿಂತ ಹೆಚ್ಚು ಹೇಳಲ್ಲ. ನಾನು ತಾವಿವತ್ತೆಲ್ಲ ಬಂದಿದ್ದೀರಿ, ನಿಮಗೆ ತುಂಬ ಆಭಾರಿಯಾಗಿದ್ದೇನೆ. ಒಂದು ಸಮಾಧಾನ ಏನಂದರೆ, ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಬಿಡುವಿಲ್ಲದ ಕಾರ್ಯಕ್ರಮ, ಹೋಮ್ ಮಿನಿಸ್ಟರ್ಗೆ ಬಿಡುವಿಲ್ಲದ ಕಾರ್ಯಕ್ರಮ. ಅವರು ನನ್ನ ಬಗ್ಗೆ ನಾಲ್ಕು ಪ್ರೋತ್ಸಾಹದ ಮಾತನ್ನು ಆಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ, ಮಾಜಿ ರಾಷ್ಟ್ರಪತಿಯವರು ಆಶೀರ್ವಾದ ಮಾಡಿದ್ದಾರೆ, ಹೀಗೆ ರಾಜ್ಯಪಾಲರು ಆಶೀರ್ವಾದ ಮಾಡಿದ್ದಾರೆ. ಮನೆಗೆ ಹೋಗಿಲ್ಲ ನಾನು. ನಮ್ಮ ಜವರೇಗೌಡರು ಬುಗೆ, ಇನ್ನೂ ಕೆಲವು ಸ್ನೇಹಿತರು ಅಂತಾರೆ ಎಲ್ಲ ಬುಕೆ ಹಾರ. ನನ್ನ ಸ್ನೇಹಿತ
ಮೃತ್ಯುಂಜಯ ಹೋಮ ಇಟ್ಟಿದ್ದಾರೆ.
ಅವನು ಪ್ರತಿನಿತ್ಯ ಮನೆಗೆ ನೀವಲ್ಲ ಹೂ ಕಳಿಸ್ತಾನೆ,
ವೇಲು.
ಎಲ್ಲ ಇರಬೇಕು, ಮನೆಗೆ ಹೂ ಕಳಿಸ್ತಾನೆ. ಇವರೆಲ್ಲ ಹಳೆ ಸ್ನೇಹಿತರು, ಅದರಿಂದ ಅವರೆಲ್ಲರ ಹೆಸರು ಹೇಳಲಿಲ್ಲ. ತಿಪ್ಪೇಸ್ವಾಮಿಯವರಿಗೆ ಇವತ್ತು ಮದುವೆಗೆ ಚಿಕ್ಕಮಗಳೂರಿಗೆ ಹೋಗಬೇಕಾಗಿತ್ತು. 25ನೇ ತಾರೀಕು ಇಲ್ಲೇ ನಮ್ಮ ವಿಧಾನ ಪರಿಷತ್ ಸದಸ್ಯರು ಅವರ ಮಗ ಆ ಮದುವೆ ಇಲ್ಲೇ 25ನೇ ತಾರೀಕು ರಿಸೆಪ್ಷನ್. ಅದರಿಂದ ತಿಪ್ಪೇಸ್ವಾಮಿಯವರಿಗೆ ಹೇಳಿದೆ, ನಾನು ಇರ್ತೇನೆ, ನೀವು ಇರಿ, ದಯಮಾಡಿ ಆಫೀಸ್ಗೆ ಬಂದು ಹೋಗಬೇಕು ಅಂತ ನನ್ನ ಆಸೆ ಇದೆ. ಆದ್ದರಿಂದ ಈ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ತಿಳಿಸ್ತೇ. ನೀವೆಲ್ಲ ಬಂದಿದ್ದೀರಿ. ಈ ಕೇಕು ನಿಮ್ಮ ಕೈಗೆ ಕೊಡಲಿಕ್ಕಾಗಿಲ್ಲ, ಅದಕ್ಕೆ ಒಂದು ಔತಣಕೂಟನ ಈ ವಾರದಲ್ಲೇ ದೃಷ್ಟಿ ಮಾಧ್ಯಮ, ಅಚ್ಚು ಮಾಧ್ಯಮ ಎಲ್ಲರಿಗೂ ಏರ್ಪಾಡು ಮಾಡ್ತೀನಿ. ಪಕ್ಷದ ಕಾರ್ಯಕರ್ತನಾಗಿ ಎಷ್ಟು ಸಾಧ್ಯನೋ ಆ ಕೆಲಸ ಮಾಡ್ತೀನಿ.
ಕಾಲು ನಿಮ್ಮನ್ನು ಎತ್ಕೊಂಡ್ಬರ್ಬೇಕಲ್ಲ ಅಂದರೆ ವೀಲ್ ಚೇರ್ ಮೇಲೆ ಹೋಗ್ತೀನಿ ಪಾರ್ಲಿಮೆಂಟ್. ಪಾರ್ಲಿಮೆಂಟಲ್ಲಿ ರಾಜ್ಯದ ವಿಷಯ ಬಂದಾಗ ಮಾತಾಡೋದ್ರ ಬಗ್ಗೆ ಯಾವ ಅಂಜಿಕೆ ಇಲ್ಲ. ನನ್ನ ರಾಜ್ಯದ ಸಮಸ್ಯೆ ಬಂದರೆ ಆದ್ದರಿಂದ ನಾನು ಒಂದು ಔತಣ ಕೂಟವನ್ನು ಇಟ್ಕೊಳ್ತೀನಿ ಅಂತ ಏನು ಹೇಳಿದೆ, ಆವತ್ತು ನಿಮ್ಮ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡ್ತೀನಿ. ಇವತ್ತು ಮನೆ ಹತ್ರ ಬಹಳ ಜನ ಕಾಯ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಅನುಮತಿ ಕೇಳಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಆಪರೇಷನ್ ಸಿಂಧೂರ್ ಬಗ್ಗೆ ಸರ್, ಆಪರೇಷನ್ ಸಿಂಧೂರ್ ಬಗ್ಗೆ ಒಂದು ಮಾತು. ಕಾಂಗ್ರೆಸ್ನವರೆಲ್ಲ ಟೀಕೆ ಮಾಡ್ತಾರೆ ಆಪರೇಷನ್ ಸಿಂಧೂರ್ ಬಗ್ಗೆ. ಆಪರೇಷನ್ ಸಿಂಧೂರ್ ಬಗ್ಗೆ ಕಾಂಗ್ರೆಸ್ನವರು ಟೀಕೆ ಮಾಡ್ತಿದ್ದಾರೆ.
ಇವತ್ತು ನಾನೇನು ಮಾತಾಡಲ್ಲ. ರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಮಂತ್ರಿ, ಮಾಜಿ ರಾಷ್ಟ್ರಪತಿ, ಹೋಮ್ ಮಿನಿಸ್ಟ್ರು, ರಾಜ್ಯಪಾಲರುಗಳು, ಹೀಗೆ ಅನೇಕ ಜನ ಗಣ್ಯರು ಆಶೀರ್ವಾದ ಮಾಡಿದಾಗ ಪಾಲಿಟಿಕ್ಸ್ನ ಮಿಕ್ಸ್ ಮಾಡಲ್ಲ. ಒಂದಿನ ದಯಮಾಡಿ ಒಂದು 2-3 ದಿನ ನೀವು ಕಾದರೆ ತುಂಬ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ.
Audio Jungle.